ಸರ್, ವಾರವಿಡೀ ಜನತಾ ದರ್ಶನ ಇರುತ್ತೆ ನಿಮ್ಮಲ್ಲಿ. ನಾನೀಗ ನೋಡ್ತಾ ಇದ್ದೆ, ಇಲ್ಲಿ ಅಪಾರ್ಟ್ಮೆಂಟ್ ವಾಸಿಗಳು ಬರ್ತಾರೆ ಅಥವಾ ತಳವರ್ಗದವರು ಬರ್ತಾರೆ. ಈ ಅವರ ಸಮಸ್ಯೆಗಳು ಬೇರೆ ಬೇರೆ ಆಗಿರ್ತವೆ. ಬೆಂಗಳೂರಿನಲ್ಲಿ ರೆಸಿಡೆನ್ಷಿಯಲ್ ಏರಿಯಲ್ಲಿ ಕಮರ್ಷಿಯಲ್ ಮಾಡ್ತಾರೆ ಅನ್ನೋದನ್ನ ಒಬ್ರು ತಂದಿದ್ರು. ಈ ಬೆಂಗಳೂರಲ್ಲಿ ಅದು ಕಾಮನ್ ಆಗಿದೆ, ಅದನ್ನು ಹೇಗೆ ಅಡ್ರೆಸ್ ಮಾಡಬೇಕು ಸರ್ಕಾರ, ತಾವು ಯಾಕೆ ಹೇಗೆ ಮಾಡ್ತಾ ಇದ್ದೀರಿ ಸರ್?
ಈಗ ಇಲ್ಲಿ ಶಾಸಕರ ಕಚೇರಿ ಇದು, ನಮ್ಮ ಎಲ್ಲ ಶಾಸಕರಿಗೆ ಕಚೇರಿ ಕೊಡ್ತಾರಲ್ಲ, ಆ ರೀತಿ ನಮಗೂ ಕೂಡ ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಬೆಳಿಗ್ಗೆ ಇದ್ದರೆ ಜನರ ಸಮಸ್ಯೆ ಇರುತ್ತಲ್ಲ, ನೀರಿಂದು ಸಮಸ್ಯೆ ಇರ್ಬೋದು. ಬಹುತೇಕ ನೀರಿನ ಸಮಸ್ಯೆ ನಮ್ಮಲ್ಲಿಲ್ಲ. ಯಾವತ್ತಾನ ಒಂದ್ಸಲಿ ಏನಾದರೂ ಅಲ್ಲಿ ತೊರೆಕಾಡಿನಲ್ಲಿ ವ್ಯತ್ಯಯ ಆದಂಥ ಸಂದರ್ಭದಲ್ಲಿ ಮಾತ್ರ ಸಮಸ್ಯೆ ಆಗುತ್ತೆ. ಉಳಿದಾಗೆ ಸ್ಯಾನಿಟ್ರಿ ಸಮಸ್ಯೆಗಳು ತರ್ತಾರೆ. ಏನಾದರೆ ಅಂದರೆ, ಇಲ್ಲೇ ಹಿಂದೆ ನಾನು ಎಮ್ ಎಲ್ ಎ ಆದ ಹೊಸದಲ್ಲಿ ಭಾಳಷ್ಟು ಹೊಸದಾಗಿ ಸ್ಯಾನಿಟರಿ ಲೈನ್ ಹಾಕ್ಸಿದ್ದು. ಅದಕ್ಕೆ ಮುಂಚೆ ಬಹುತೇಕ ಏರಿಯಾಗಳಲ್ಲಿ ಇರಲಿಲ್ಲ. ಈಗ ಒಂದು ಸೈಟಲ್ಲಿ ಒಂದು ಎರಡು ಮನೆ ಮಾತ್ರ ಇರ್ತಿತ್ತು. ಈಗೇನಾಗಿದೆ, ಎಲ್ಲ ಹತ್ತು ಹನ್ನೆರಡು ಮನೆ ಆಗಿದೆ. ಸ್ಯಾನಿಟರಿ ಲೈನು ದೊಡ್ಡ ಲೈನ್ ಹಾಕ್ಕೊಡಿ ಅಂತ ಬರ್ತಾರೆ. ಮತ್ತು ಗಾರ್ಬೇಜು ಸಮಸ್ಯೆಗಳು ಗಮನಕ್ಕೆ ತರ್ತಾರೆ. ಅದಾದಮೇಲೆ ಸ್ಟ್ರೀಟ್ ಲೈಟ್ಸು ಮತ್ತು ಪಾರ್ಕ್ಗಳು ಬಹುತೇಕ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ. ಇನ್ನು ಸಣ್ಣ ಪುಟ್ಟ ಲೋಪದೋಷ ಹೇಳಿದರೆ ಅದು ಕೂಡ ಮೆಸೇಜ್ ಮಾಡ್ತಾರೆ. ಬಹುತೇಕ ಎಲ್ಲ ಮೆಸೇಜಲ್ಲೇ, ವಾಟ್ಸಪ್ಪು ಅಥವಾ ಮೆಸೇಜಲ್ಲೇ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ಮತ್ತು ಅದೇ ರೀತಿ ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಕಮರ್ಷಿಯಲ್ ಮಾಡಿರ್ತಾರೆ, ಸಮಸ್ಯೆ ಆಗ್ತಾ ಇರುತ್ತೆ. ಈ ಥರ ಕ್ಷೇತ್ರದಲ್ಲಿ ಸಂಬಂಧಪಟ್ಟಾಗೆ
ಬೆಂಗಳೂರು ಟ್ರಾಫಿಕ್ ಅದೇ ಸಮಸ್ಯೆ, ರೆಸಿಡೆನ್ಷಿಯಲ್ ಏರಿಯಲ್ಲಿ ಕಮರ್ಷಿಯಲ್ ಆಗ್ಬಿಡ್ತಾ ಇರೋದು.
ಮಾಡ್ತಾರೆ. ಬೆಂಗಳೂರಲ್ಲಿ ಆಗೋಗಿದೆ. ಆದರೂ ಕೂಡ ಕೋರ್ಟು ಆದೇಶ ಬಂದಿರೋದ್ರಿಂದ ಕಂಪ್ಲೇಂಟ್ ಬಂದ ತಕ್ಷಣ ನಮ್ಮ ಮೆಡಿಕಲ್ ಆಫೀಸರ್ಸು ಅದನ್ನು ಮುಚ್ತಾರೆ. ಕಂಪ್ಲೇಂಟ್ ಬರದೇ ಇದ್ದರೆ ಯಾರೇನು ತಲೆಗೆ ಹಚ್ಕೊಳಲ್ಲ. ಕಂಪ್ಲೇಂಟ್ ಕೊಟ್ಟರೆ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೈಕೋರ್ಟ್ ಆದೇಶದಂತೆ ಅದನ್ನು ಕ್ಲೋಸ್ ಮಾಡ್ತಾರೆ.
ಬೆಂಗಳೂರಲ್ಲಿ ಮಳೆ ಬಂದರೆ ಬಹುತೇಕ ತಗ್ಗು ಪ್ರದೇಶಗಳು ನೀರು ನುಗ್ಗೋದು ಕಾಮನ್. ಆದರೆ ನಿಮ್ಮ ಕ್ಷೇತ್ರದಲ್ಲಿ ಆ ಸಮಸ್ಯೆನ ನೀವು ಕ್ಲೀನಾಗಿ ಸಾಲ್ವ್ ಮಾಡಿದ್ದೀರಾ, ಅದು ಬೇರೆ ಕ್ಷೇತ್ರಗಳಿಗೆ ಹೇಗೆ ವಿಸ್ತರಿಸ್ಬೋದು ತಮ್ಮ ಅಭಿಪ್ರಾಯ
ಇಲ್ಲಿ ಬೆಂಗಳೂರಲ್ಲಿ ಏನಾಗುತ್ತೆ, ತೊಂಬತ್ತು ಮಿಲಿಮೀಟರ್ ಅಷ್ಟು ಮಳೆ ಒಂದೇ ಗಂಟೆಯಲ್ಲಿ ಬಂದರೆ ಆಗ ಸುಮಾರು ಒಂದು ನೂರ ನೂರಕ್ಕಿಂತಲೂ ಹೆಚ್ಚು ಸ್ಥಳಗಳಲ್ಲಿ ನೀರು ನಿಲ್ಲುತ್ತೆ. ಅದೇ ಮಳೆ ತೊಂಬತ್ತು ಮಿಲಿಮೀಟರ್ ಮಳೆ ಸ್ಪ್ರೆಡ್ ಆದರೆ, ಒಂದು ಗಂಟೆಯಲ್ಲಿ ಬರೋದು ಒಂದು ಎರಡು ಮೂರು ಗಂಟೆಯಲ್ಲಿ ಸ್ಪ್ರೆಡ್ ಆದರೆ ಸಮಸ್ಯೆಗಳು ಕಡಿಮೆ ಇರುತ್ತೆ. ನಮ್ಮಲ್ಲಿ ಹಿಂದೆ ಫೋರ್ತ್ ಬ್ಲಾಕು ಸಮಸ್ಯೆ ಇತ್ತು, ಪರಿಹಾರ ಆಗಿದೆ. ಎನ್ ಜಿ ವಿ ಹತ್ರನೂ ಈಜಿಪುರ ಅಲ್ಲೂ ಕೂಡ ಎಲ್ಲ ಪರಿಹಾರ ಆಗಿದೆ. ಈವನ್ ಎನ್ ಜಿ ವಿನಲ್ಲೂ ಕೂಡ ಮೊದಲೆಲ್ಲ ಫ್ಲಡ್ ಆಗ್ಬಿಡೋದು, ಅದು ಕೂಡ ಎಲ್ಲ ನಮ್ಮಲ್ಲಿ ಪರಿಹಾರ ಆಗಿದೆ. ಈಗ ಎರಡು ಮಾತ್ರ ಬಾಕಿ ಇದೆ. ಒಂದು ಆರನೇ ಬ್ಲಾಕು. ಆರನೇ ಬ್ಲಾಕಲ್ಲಿ ಸಮಸ್ಯೆ ಏನಂದರೆ, ಪಕ್ಕದಲ್ಲೇ ಡ್ರೈನ್ ಇದೆ ಒಂದು ನಾನ್ನೂರು ಐನೂರು ಅಡಿನಲ್ಲಿ. ಅದು ಓವರ್ಫ್ಲೋ ಆದಾಗ ಈ ನೀರು ಆಚೆ ಹೋಗಲ್ಲ. ಅದಕ್ಕೂ ಕೂಡ ಈ ಸಲ ಗ್ರ್ಯಾಂಟ್ ತಗೊಂಡು ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು ಅಂತ ಎಲ್ಲ ಥರ ಇಂಜಿನಿಯರ್ಗಳು ಐಡಿಯಾ ಕೊಟ್ಟಿದ್ದಾರೆ. ಅದನ್ನು ಕೂಡ ಈ ವರ್ಷಕ್ಕಾಗಲ್ಲ, ಮುಂದಿನ ವರ್ಷಕ್ಕೆ ಅದು ಸೆಟೇಟ್ ಆಗುತ್ತೆ. ಅದು ಬಿಟ್ಟರೆ ಜೆ ಬ್ಲ್ಯಾಕಲ್ಲಿ ಸ್ವಲ್ಪ ಸಮಸ್ಯೆ ಇತ್ತು. ಈಗ ಈ ವರ್ಷದಲ್ಲಿ ಏನು ಆ ಥರದ ಸಮಸ್ಯೆಗಳಾಗಲಿಲ್ಲ. ಮೊನ್ನೆ ಒಂದು ಐದಾರು ತಿಂಗಳ ಮುಂಚೆ ವಿಪರೀತ ಮಳೆ ಬಿತ್ತಲ್ಲ, ಒಂದೇ ಅರ್ಧ ಗಂಟೆನಲ್ಲೇ ನೂರ ಐವತ್ತು ಮಿಲಿಮೀಟರ್ ಮಳೆ ಬಿದ್ದೋಗಿದೆ. ಆ ಸಂದರ್ಭದಲ್ಲಿ ಬಿಟ್ಟರೆ ಬಹುತೇಕ ಸಮಸ್ಯೆಗಳು ಪರಿಹಾರ ಆಗಿದೆ. ಒಂದು ಒಂದು ಎಲ್ಲ ಬಾಕಿ ಇದೆ, ಮಾಡಬೇಕು.
ನೀವು ಬೆಂಗಳೂರಿನಲ್ಲಿ ರಾಜಕಾಲುವೆ ಮೇಲೆ ಕಟ್ಟೋದು ಕಾಮನ್ ಆಗಿದೆ, ಅದು ನೀವು ಸಚಿವರಾಗಿದ್ರಿ.
ರಾಜಕಾಲುವೆ ಮೇಲೆ ಕಟ್ಟೋದಿಲ್ಲ ಯಾರನ್ನು, ರಾಜಕಾಲುವೆ ಒತ್ತುವರಿ ಮಾಡಿಬಿಟ್ಟಿದ್ದಾರೆ.
ಈಗ ನಾವು
ಭಾಳ ಹಿಂದೆನೆ ಮೂವತ್ತು ನಲವತ್ತು ವರ್ಷಕ್ಕೆ ಮುಂಚೆನೆ ರಾಜಕಾಲುವೆ ಅದು ಅರವತ್ತಡಿನೋ ತೊಂಬತ್ತಡಿನೋ ಇರುತ್ತೆ, ಎಲ್ಲ ಒತ್ತುವರಿ ಮಾಡಿ ಕಟ್ಬಿಟ್ಟಿದ್ದಾರೆ.
ಈಗ ನೀವು ಶಾಂತಿನಗರ ಬಸ್ ಸ್ಟ್ಯಾಂಡ್ ಎದುರಿಗೆ ರಿವೋಲಿ ಹೋಟ್ಲ್ ಹೋಟ್ಲ್ ಪಕ್ಕ ಅಲ್ಲಿ ಒಂದು ದೊಡ್ಡ ಮೋರಿ ಇತ್ತು, ಅದ್ರ ಮೇಲೆ ಬಿಲ್ಡಿಂಗ್ ಬಂದ್ಬಿಟ್ಟಿದೆ. ಇಂಥದ್ದನ್ನ ಅಡ್ರೆಸ್ ಮಾಡಲಿಲ್ಲ ಅಂದ್ರೆ ಹ್ಮ್
ಅದು ಲೀಸಿಗೆ ಕೊಟ್ಟಿದ್ದಾರೆ. ಹಿಂದೆ ಮಹಾನಗರ ಪಾಲಿಕೆಯಲ್ಲಿ ಆ ಮೋರಿ ಮೇಲೆ ಲೀಸಿಗೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಅದಕ್ಕೆ ಹಾಗಂದ್ರೆ ಲೀಗಲ್ ಆಗೇ ಮಾಡಿದ್ದಾರೆ ಅಂತ.
ಲಾಲ್ಬಾಗ್ ರೋಡಲ್ಲಿ ಲಾಲ್ಬಾಗ್ ರೋಡಲ್ಲಿ ಕೊಟ್ಟಿದ್ದಾರೆ, ಎರಡೂ ಕಡೆ ಕೊಟ್ಟಿದ್ದಾರೆ, ಜೆ ಸಿ ರೋಡಲ್ಲೂ ಕೊಟ್ಟಿದ್ದಾರೆ, ಎರಡೂ ಕಡೆ.
ಇದ್ರ ಜೊತೆಗೆ ನೀವು ರೈತರ ಸಮಸ್ಯೆಗಳನ್ನೂ ಅಡ್ರೆಸ್ ಮಾಡ್ತಿದ್ರಿ.
ರೈತರದ್ದು ನಮಗೆ ಅಂತ ಬಂದೇ ಇಲ್ಲ.
ಆ, ಈಗ ಆನೇಕಲ್ ರೈತರು
ಆದರೆ
ಆನೇಕಲ್ದು
ಬಂದ್ರು,
ಆ ರೈತರ ಅದ
ಅದು ಸಾಲ್ವ್ ಆಗಿದೆ ಸರ್.
ಲ್ಯಾಂಡ್ ಅಕ್ವಿಷನ್ ಅದು ಸಾಲ್ವು ಇನ್ನೂ
ಅದು ಸಾಲ್ವ್ ಆಗಿದೆ, ಆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾರೆ. ನಿನ್ನೆ ರೈತರು ಹೇಳಿದ್ದಾರೆ ಸರ್.
ಅಲ್ಲಿ ರೈತರು ಮನೆಗಳು ಕಟ್ಕೊಂಡಿರ್ತಕ್ಕಂಥ ಜಾಗ, ಪಾಲಿ ಹೌಸಸ್ ಇರೋದು, ತೋಟಗಳು ಮಾಡ್ತಾ ಇರ್ತಕ್ಕಂಥದ್ದನ್ನು ಮತ್ತು ಕನ್ವರ್ಷನ್ ಆಗಿ ಫ್ಯಾಕ್ಟ್ರೀಸ್ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಕೂಡ ಬಿಡಬೇಕು ಅಂತ ಮನವಿ ಮಾಡಿದ್ದೀನಿ. ಮತ್ತು ಆ ರೈತರನ್ನೆಲ್ಲ ಕರ್ಕೊಂಡೋಗಿದ್ದೆ. ಅವತ್ತು ಸಂಬಂಧಪಟ್ಟ ಮಂತ್ರಿಗಳಾದ ಪಾಟೀಲ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ರೈತರು ಎಲ್ಲ ಜಾಗ ಬಿಡಿ ಅಂತ ನೋಡೋಣ ಏನಾಗುತ್ತೆ ನೋಡೋಣ.
ಇನ್ನು ಈ ರಾಷ್ಟ್ರಕೂಟರು ಅಂದ್ರೆ ಇವತ್ತಿನ ರೆಡ್ಡಿಗಳು ಇವ ಎಲ್ಲ ಕದಂಬೋತ್ಸವ ಎಲ್ಲ ಮಾಡ್ತಾರೆ, ರಾಷ್ಟ್ರಕೂಟರ ಉತ್ಸವ ಮಾಡ್ತಾ ಇಲ್ಲ. ಮಾಳಖೇಡದಲ್ಲಿ ಒಂದು ಉತ್ಸವ ಮಾಡ್ತಾರೆ. ಈ ರಾಷ್ಟ್ರಕೂಟರ ಕೊಡುಗೆ ಬಹಳಷ್ಟಿದೆ ಕರ್ನಾಟಕ. ಅವರು ಮೂಲ ಕನ್ನಡಿಗರೇ. ಇವತ್ತು ತೆಲುಗಿನಲ್ಲಿ ತೆಲು ಆಂಧ್ರದಲ್ಲಿದ್ದವರು ಅದೇ ರೆಡ್ಡಿ ಕನ್ನಡಿಗರೇ ತೆಲುಗು ಭಾಷೆಯನ್ನು ಕಲ್ತಿದ್ದಾರೆ. ಇಷ್ಟು ದೊಡ್ಡ ಕೊಡುಗೆ ಕೊಟ್ಟಂತ ಒಂದು ಉತ್ಸವವನ್ನು ಸರ್ಕಾರದ ಗಮನಕ್ಕೆ ಮಾ ಹೇಳ್ತೀರಾ ಅಂಥದ್ದು ಉತ್ಸವ ಬೇಕಾಗಿದೆ.
ನೋಡೋಣ, ಯೋಚನೆ ಮಾಡೋಣ. ನಾನು ಮೊನ್ನೆ ಗುಲ್ಬರ್ಗಾದಿಂದ ಬರುವಾಗ ಹೈದರಾಬಾದ್ಗೆ ಮುಳ್ಕೇಡ್ ಬರುತ್ತಲ್ಲ, ಅದು ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತಂತೆ.
ಎಸ್.
ಆಗ ನನಗೆ ಅಲ್ಲಿ ನನ್ನ ಕಾರಲ್ಲಿ ಪ್ರಯಾಣ ಜೊತೆಲಿ ಪ್ರಯಾಣ ಮಾಡ್ತಾ ಇದ್ದಂಥವ್ರು ನನ್ನ ಗಮನಕ್ಕೆ ತಂದರು. ಇದ್ರ ಬಗ್ಗೆ ನಾನು ಹಿಂದೆ ಯೋಚನೆ ಮಾಡಿರಲಿಲ್ಲ, ಈಗ ಯೋಚನೆ ಮಾಡಬೇಕು.
ಈ ಸವದತ್ತಿ ದೇವಸ್ಥಾನ ನೀವು ಇವಾಗ ಡೆವಲಪ್ ಮಾಡ್ತಿದ್ದೀರಾ, ಅದೇ ಸವತಿ ದೇ ಸವದತ್ತಿ ದೇವಸ್ಥಾನದಲ್ಲೇ ಈ ರಾಷ್ಟ್ರಕೂಟರ ರಾಜರು ಅವರ ಒಂದು ಪ ಪ್ರತಿಜ್ಞಾ ವಿಧಿಗಳನ್ನ ತೆಗೆದುಕೊಳ್ತಾ ಇದ್ರು, ಅದನ್ನು ಸಹ ನೀವು ಡೆವಲಪ್ ಮಾಡ್ತಿದ್ದೀರಾ. ಅದ್ರ ಬಗ್ಗೆ ಸವದತ್ತಿ ದೇವಾಲಯವನ್ನ ಹೇಗೆ?
ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ನಮ್ಮದು ಪ್ರಾಧಿಕಾರ, ಎಚ್ ಕೆ ಪಾಟೀಲ್ರದ್ದು ಟೂರಿಸಂ ಡಿಪಾರ್ಟ್ಮೆಂಟು ಮಂಡಳಿ ಇಬ್ಬರೂ ಸೇರಿ ಒಟ್ಟು ಇನ್ನೂರ ಹದಿನೈದು ಕೋಟಿಗೆ ಟೆಂಡರ್ಸ್ ಕರೆಯೋದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಅನುಮತಿ ಕೊಟ್ಟಿದ್ದೀವಿ. ಅದರಲ್ಲಿ ಬಹುತೇಕ ಕೆಲಸಗಳು ಆಗುತ್ತೆ. ಇನ್ನೊಂದು ಎರಡು ವರ್ಷ ಬೇಕು. ಎರಡು ವರ್ಷದಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಚಿತ್ರಣನೇ ಬದಲಾವಣೆ ಆಗುತ್ತೆ. ಅಂದರೆ ಒಂದು ಕೋಟಿ ಜನ ಬರ್ತಾರೆ ವರ್ಷಕ್ಕೆ. ಸೌಕರ್ಯಗಳಿರಲಿಲ್ಲ, ಈಗ ಸೌಕರ್ಯಗಳು ಕೊಡೋದಕ್ಕೆ ನಾವು ಪ್ರಾರಂಭ ಫೌಂಡೇಶನ್ ಸ್ಟೋನ್ ಹಾಕಿದ್ದೀವಿ. ಒಂದು ಎರಡು ವರ್ಷದಲ್ಲಿ ಕಾರ್ಯಗತಕ್ಕೆ ಬರುತ್ತೆ. ಅದೇ ರೀತಿ ಹುಲಿಗಮ್ಮನೂ ಅಷ್ಟೇ, ಅಲ್ಲೂ ಕೂಡ ಕುಡಿಯೋ ನೀರು, ಸ್ಯಾನಿಟ್ರಿ, ಮಾಸ್ಟರ್ ಪ್ಲ್ಯಾನು, ಮತ್ತು ಪ್ರಾಂಗಣ, ದೇವಸ್ಥಾನದ ಪ್ರಾಂಗಣ, ಮತ್ತು ಅಮ್ಮ ಕಾಂಪ್ಲೆಕ್ಸ್ ಇದೆಯಲ್ಲ ಮನೆ ಇದು ರೂಮ್ಸ್ದು, ಇದಕ್ಕೆಲ್ಲ ಕೂಡ ಅನುಮತಿ ಕೊಟ್ಟಿದ್ದೀವಿ. ಟೆಂಡರ್ಸ್ ಹಾಕಬೇಕು, ಒಂದು ಎರಡು ವರ್ಷದಲ್ಲಿ ಅದು ಕೂಡ ಆಗುತ್ತೆ. ಮತ್ತು ಆಂಜನೇಯನ ಹುಟ್ಟಿದ ಸ್ಥಳ ಇದೆಯಲ್ಲ, ಅಲ್ಲೂ ಕೂಡ ಒಂದು ನೂರೈವತ್ತು ಇನ್ನೂರು ಕೋಟಿ ಕೊಪ್ಪಳ ಜಿಲ್ಲೆಯಲ್ಲಿ ಅಲ್ಲೂ ಕೂಡ ಕೆಲಸಗಳು ನಡೀತಾ ಇದೆ.
ಕೊಪ್ಪಳ ಕೊಪ್ಪಳ
ಅದು ಟೂರಿಸಮ್ನಿಂದ ಮಾಡ್ತಾ ಇರೋದು. ಅದಾದಮೇಲೆ ನಮ್ಮ ಘಾಟಿ ಸುಬ್ರಹ್ಮಣ್ಯ, ಇಲ್ಲೂ ಅಷ್ಟೇ ಕ್ಯೂ ಕಾಂಪ್ಲೆಕ್ಸು ಮತ್ತು ಮಾಸ್ಟರ್ ಪ್ಲ್ಯಾನ್ ಅಪ್ರೂವ್ ಮಾಡಿಕೊಟ್ಟಿದ್ದೀನಿ. ಮತ್ತು ರಥಬೀದಿ, ಅನ್ನದಾಸೋಹ ಭವನ ಎಲ್ಲದಕ್ಕೂ ಕೂಡ ಅನುಮತಿ ಕೊಟ್ಟಿದ್ದೀನಿ. ಈಗ ಟೆಂಡರ್ಸ್ ಎಲ್ಲ ಎಸ್ಟಿಮೇಟ್ಸ್ ಮಾಡಿದ್ಮೇಲೆ ಟೆಂಡರ್ಸು ಕರೆಯೋದಕ್ಕೆ ಅನುಮತಿ ಕೊಡ್ತೀನಿ.
ಈಗ ಸುಬ್ರಹ್ಮಣ್ಯದಲ್ಲೂ ಕಾಮಗಾರಿ ನಡೀತಾ ಇದೆ ಸರ್, ಅದೆಲ್ಲ
ಸುಬ್ರಹ್ಮಣ್ಯ ಮಾಸ್ಟರ್ ಪ್ಲ್ಯಾನ್ ಮಾಡಿರಲಿಲ್ಲ ಇಷ್ಟು ವರ್ಷ ಆದರೂ ಕೂಡ. ಈಗ ನಾನು ಮಾಸ್ಟರ್ ಪ್ಲ್ಯಾನು ಅವರಿಗೆ ಮಾಡಿ ಕೊಟ್ಟಿದ್ದೀನಿ. ಮಾಸ್ಟರ್ ಪ್ಲ್ಯಾನ್ಗೆ ಒಂದು ಕಮಿಟಿ ಮಾಡಿದ್ದೆ. ಅವ್ರ ರೆಕಮೆಂಡೇಷನ್ಸ್ ಮೇಲೆ ಸಣ್ಣ ಪುಟ್ಟ ಬದಲಾವಣೆ ಮಾಡಿ ಅನುಮತಿ ಕೊಟ್ಟಿದ್ದೀನಿ. ಅವರು ಕೂಡ ಏನೇನು ಕೆಲಸ ತಗೋಬೇಕು ಅಂತ ಕ್ಯೂ ಕಾಂಪ್ಲೆಕ್ಸಿಂದ ಹಿಡಿದು ಈಗ ಒಂದು ಐನೂರು ಆರುನೂರು ರೂಮ್ಸ್ ಇದೆ, ಅದನ್ನು ಅಪ್ಗ್ರೇಡ್ ಮಾಡಬೇಕು, ಇನ್ನೂ ಒಂದು ಸಾವಿರ ರೂಮ್ಸ್ ಕಟ್ಟಬೇಕು. ಯಾಕಂದರೆ ಒಂದು ವರ್ಷಕ್ಕೆ ಒಂದು ಕೋಟಿ ಜನ ಹೋಗ್ತಾರೆ. ಮತ್ತು ಅಲ್ಲಿ ಅಶ್ಲೇಷ ಭವನ ಈ ಥರದ್ದು ಈಗ ಬರೀ ಎಂಟುನೂರು ಜನಕ್ಕೆ ಮಾತ್ರ ಅಲ್ಲಿ ದಾಸೋಹ ಭವನಕ್ಕೆ ಅವಕಾಶ ಇತ್ತು. ಒಂದೇ ಸಲ ಐದು ಸಾವಿರ ಜನ ಕೂತ್ಕೊಳ್ಳೋದಕ್ಕೆ ಎಲ್ಲ ಅನುಮತಿ ಕೊಟ್ಟಿದ್ದೀನಿ. ಈಗ ಅದನ್ನು ಎಸ್ಟಿಮೇಟ್ಸ್ ಮಾಡಿ ಟೆಂಡರ್ ಕರೆದು ಕೆಲಸ ಎಲ್ಲ ಪ್ರಾರಂಭ ಆಗಬೇಕಾದ್ರೆ ಇನ್ನೂ ಮೂರ್ನಾಲ್ಕು ತಿಂಗಳು ಬೇಕಾಗುತ್ತೆ. ಒಂದು ಎರಡು ವರ್ಷದಲ್ಲಿ ಹುಲಿಗಮ್ಮ ದೇವಸ್ಥಾನ ಇರ್ಬೋದು, ರೇಣುಕಾ ಯಲ್ಲಮ್ಮ ಇರ್ಬೋದು, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಅಥವಾ ನಮ್ಮ ಘಾಟಿ ಸುಬ್ರಹ್ಮಣ್ಯ ಇರ್ಬೋದು, ಮತ್ತು ಆಂಜನೇಯ ಹುಟ್ಟಿದ ಸ್ಥಳ ಇದೆಯಲ್ಲ
ಅಂಜನಾದ್ರಿ ಅಂಜನಾದ್ರಿ
ಅಂಜನಾದ್ರಿ.
ಅಂಜನಾದ್ರಿ, ಅದು ಇದೆಲ್ಲ ಕೂಡ ಒಂದು ಶೇಪ್ ಬರುತ್ತೆ.
ಹ್ಞೂ
ಅಂದರೆ ನಮ್ಮ ಸರ್ಕಾರ ಈ ಒಂದು ಟರ್ಮ್ ಒಳಗಡೆನೆ ಇದೆಲ್ಲ ಕೂಡ ಒಂದು ಹಂತಕ್ಕೆ ಬರುತ್ತೆ.
ಇದ್ರ ಜೊತೆಗೆ ಈಗ ರಾಹುಲ್ ಗಾಂಧಿಯವರು ವೋಟ್ ಚೋರಿ ಬಗ್ಗೆ ಹೇಳ್ತಾ ಇದ್ದಾರೆ ರಾಷ್ಟ್ರಮಟ್ಟದಲ್ಲಿ. ಈಗ ಈ ಕ್ಷೇತ್ರದಲ್ಲೂ ಸೌಮ್ಯ ರೆಡ್ಡಿ ಅವರಿಗೆ ಅಂತಹ ಒಂದು ಸಮಸ್ಯೆ ಎದುರಾಗಿತ್ತು. ಆ ನಿಟ್ಟಿನಲ್ಲಿ ಇಲ್ಲಿ ಜನಕ್ಕೆ ಅವೇರ್ ಆಗುವಂತ ನಿಟ್ಟಿನಲ್ಲಿ ತಾವೇನ್ ಮಾಡ್ತಾ ಇದ್ದೀರಾ ಸರ್?
ಸೌಮ್ಯ ಎಲೆಕ್ಷನ್ನಲ್ಲಿ ಕೌಂಟಿಂಗಲ್ಲಿ ಮೋಸ ಮಾಡಿತ್ತು. ಕೌಂಟಿಂಗಲ್ಲಿ
ಆ ಕೇಸ್ ಒಂದಿತ್ತಲ್ಲ ಸರ್,
ಅದು ಏನಾದರೂ ಕನ್ಕ್ಲೂಷನ್ ಬರುತ್ತಾ ಸರ್ ಅದು ಈ ಟರ್ಮ್ ಅಲ್ಲ?
ಕೋರ್ಟಲ್ಲಿದೆ ಕೇಸ್ ಇದೆ. ಇವತ್ತು ನಾಳೆ ಫೈನಲ್ ಆರ್ಗ್ಯುಮೆಂಟ್ಸ್ ನಮ್ಮ ವಕೀಲರು.
ಸೊ ತಾವು E V M yes please please
ಆಮೇಲೆ E V M ಬಗ್ಗೆ ನಾನು ಮೊನ್ನೆನೇ ಕ್ಲಾರಿಟಿ ಕೊಟ್ಟಿದ್ದೀನಿ. ಇ ವಿ ಎಮ್ಮು ಜರ್ಮನಿನಲ್ಲಿ ತಯಾರಿಸೋದು, ಜಪಾನು ಮತ್ತು ಜರ್ಮನಿನಲ್ಲಿ ಇ ವಿ ಎಮ್ ಮಿಷಿನ್ಗಳನ್ನು ತಯಾರಿಸೋದು. ಜರ್ಮನಿನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಅಲ್ಲಿನ ಹೈಕೋರ್ಟ್, ಅಲ್ಲಿನ ಕೋರ್ಟ್ ಅಲ್ಲಿನ ಕೋರ್ಟ್ ಸುಪ್ರೀಂ ಕೋರ್ಟ್ ಇರುತ್ತಲ್ಲ, ಆ ಥರ ಕೋರ್ಟು ಬ್ಯಾನ್ ಮಾಡೋದು. ತಯಾರಿಸುವಂಥ ರಾಷ್ಟ್ರದಲ್ಲೇ ಸುಪ್ರೀಂ ಇದು ಅಲ್ಲಿನ ಕೋರ್ಟು ಬ್ಯಾನ್ ಮಾಡಬೇಕಾಗಿದ್ದರೆ ಕಾರಣ ಇರಬೇಕಲ್ಲ. ಒಳ್ಳೆ ಉದ್ದೇಶದಿಂದ ಇದನ್ನು ಬಳಸ್ಕೊಂಡ್ರೆ ಓಕೆ, ಅದರ ದುರುದ್ದೇಶದಿಂದ ದುರುದ್ದೇಶ ಇದ್ದರೆ ಇದು ಮ್ಯಾನಿಪುಲೇಟು ಮಾಡ್ತಾರೆ ಅಂತ ಈಗಿರ್ತಕ್ಕಂಥ ಸೈನ್ಸು ಭಾಳ ಮುಂದುವರೆದಿದೆ. ಯಾಕೆಂದರೆ ಗ್ರಹಗಳನ್ನು, ರಾಕೆಟ್ಗಳನ್ನು ನಾವು ಮೇಲಕ್ಕೆ ಬಿಡ್ತೀವಿ, ಅದು ಎಷ್ಟೋ ಸಹಸ್ರ ಲಕ್ಷ ಕಿಲೋಮೀಟರ್ಲಿರ್ತಕ್ಕಂಥದ್ದನ್ನು ಇಲ್ಲಿಂದ ಮಾನಿಟ್ರ್ ಮಾಡಲ್ವಾ? ಮಾಡೋಕ್ಕಾಗುತ್ತಾ ಇಲ್ವಾ?
yes sir.
ಅದನ್ನು ಮಾಡೋ ಮಾನಿಟ್ರ್ ಮಾಡೋವಾಗ ಈ ಇ ವಿ ಎಮ್ ಮಾನಿಟ್ರ್ ಮಾಡೋಕ್ಕಾಗಲ್ವಾ? ಅದರಿಂದ ಬ್ಯಾಲೆಟ್ ಬಾಕ್ಸ್ ಬಂದ್ಬಿಟ್ರೆ ನೂರಕ್ಕೆ ನೂರು ಭಾಗ ಯಾವ ಸಮಸ್ಯೆನೂ ಇರಲ್ಲ, ಡೌಟು ಇರಲ್ಲ.
ಇನ್ನೊಂದು ನಂದು ಪರ್ಸನಲ್ ಒಂದು ಕ್ವಶನ್ ಸರ್, ನೀವು ಯುವ ನಾಯಕರಾಗಿ ಕಾಂಗ್ರೆಸ್ ಅಲ್ಲಿ ಬೆಳೆದು ಬಂದ್ರಿ, ಸ್ಟೂಡೆಂಟ್ ಲೀಡರ್ ಆಗಿದ್ರಿ. ಇವತ್ತು ಕಾಲೇಜುಗಳಲ್ಲಿ ಯುವಕರು ಆ ಹತ್ರ ಆ ರೀತಿ ಒಂದು ನಾಯಕರು ಹುಟ್ಟುತ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನಾದರೂ ಸರ್ಕಾರ ಬೆಳವ ಬೆಳವಣಿಗೆ
ಆಗ ಎಲೆಕ್ಷನ್ಸ್ ನಡೀತಿತ್ತು.
ಅದು ಮತ್ತೆ ಬರಬೇಕಾಗಿದೆಯಾ ಸರ್?
ನಾನು ಗೌರ್ಮೆಂಟ್ ಸೈನ್ಸ್ ಕಾಲೇಜಲ್ಲಿದ್ದಾಗ, ಸೆಕೆಂಡ್ ಡಿಗ್ರಿನಲ್ಲಿದ್ದಾಗ ಎಲೆಕ್ಷನ್ ನಿಂತಿದ್ದು. ನಮ್ಮ ಕಾಲೇಜ್ ಸೆಕ್ರೆಟರಿ ಆಗಿ, ಸ್ಟೂಡೆಂಟ್ ಕೌನ್ಸಿಲ್ ಮೆಂಬರ್ ಆಗಿಯೂ ಕೂಡ ಗೆದ್ದಿದ್ದೆ. ಆಮೇಲೆ ಲಾ ಕಾಲೇಜು ಅಲ್ಲೂ ಪ್ರೆಸಿಡೆಂಟ್ ಆಗಿದ್ದೆ. ಅಲ್ಲಿಂದ ಸ್ಟೂಡೆಂಟ್ ಕೌನ್ಸಿಲ್ಗೂ ಹೋಗಿದ್ದೆ. ಆಗ ಎಲ್ಲ ಕಾಲೇಜಲ್ಲಿ, ಬೆಂಗಳೂರಲ್ಲಿ ಬರೀ ಅರವತ್ನಾಲ್ಕು ಕಾಲೇಜಿತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ. ಎಲ್ಲ ಕಾಲೇಜು ಎಲೆಕ್ಷನ್ಸ್ ಆಗೋದು, ಅದರ ಲೀಡರ್ಶಿಪ್ಪು ಬೇಗ ಐಡೆಂಟಿಫೈ ಆಗೋದು. ಅದು ಕೆಲವರು ಒಂದೊಂದರು ಬಹುತೇಕ ಎಲ್ಲ ಕಾಂಗ್ರೆಸ್ಸಲ್ಲಿದ್ದರು. ಆಮೇಲೆ ಎ ಬಿ ವಿ ಪಿನಲ್ಲೂ ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದರು. ಈಗ ಪಿ ಜಿ ಆರ್ ಸಿಂಧ್ಯಾ ಅವರೆಲ್ಲ ಇದ್ದಾರಲ್ಲ, ಮತ್ತು ಹೊಳ್ಳ ಅವರು ಅವರೆಲ್ಲ ಕೂಡ ಎ ಬಿ ವಿ ಪಿ ಇದರಲ್ಲಿದ್ದರು. ಆಗ ಲೀಡರ್ಶಿಪ್ ರಾಜ್ಯದ ಎಲ್ಲ ಭಾಗದಲ್ಲೂ ಕೂಡ ಕಾಲೇಜಲ್ಲೇ ಒಂದು ಐಡೆಂಟಿಫೈ ಆಗೋದು.
ಈಗ ಅಂಥದ್ದು ಒಂದು ವ್ಯವಸ್ಥೆ ಬರಬೇಕಾಗಿದೆ ಸರ್.
ಈ ಥರದ ಇಲ್ಲಮ್ಮ, ಈಗಿಲ್ಲ. ಈಗ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ಬ್ಯಾನ್ ಮಾಡಿರೋದ್ರಿಂದ ಆ ಥರದ ಅವಶ್ಯಕತೆ ಇಲ್ಲ. ಅವರಾಗ ಅವರೇ ಬೆಳಿಬೇಕಾಗ್ತದೆ ಆಸಕ್ತಿಗಳು.
ಸಾಕಷ್ಟು ವಿಚಾರಗಳನ್ನ ಮಾತನಾಡಿದ್ದೇವೆ. ರಾಮಲಿಂಗಾರೆಡ್ಡಿಯವರು ಇಡೀ ರಾಜ್ಯದ ವಿಚಾರಗಳು, ಬೆಂಗಳೂರಿನ ವಿಚಾರಗಳನ್ನು ಹೇಳಿದರೆ ಮತ್ತಷ್ಟು ಮಾತಾಡಿಸ್ತೀವಿ ಮಾತಾಡಿಸ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.